Hello busy people, welcome to Content Canvas. ನಾವಿವತ್ತು ರುಚಿಯಾಗಿರುವಂಥ ennegayi badanekayi ಮಾಡೋದು ಹೇಗೆ ಅಂತ ನೋಡೋಣ. ಇದನ್ನು ಮಾಡೋದು ತುಂಬಾ ಈಸಿ. ಸೊ ಈಸಿ ವೇಲಿ ತೋರಿಸ್ತಿದ್ದೀನಿ. ಇದು ಅಡುಗೆ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಮೊದಲು ಮಸಾಲಾನ ರುಬ್ಕೊಂಡು ಬರೋಣ. ಇದು ತೆಂಗಿನಕಾಯಿ ಹಾಕಿರೋದು ಇದ್ರಲ್ಲಿ ರೆಕಾರ್ಡ್ ಆಗಿಲ್ಲ. ಸೊ ಒಂದು ಅರ್ಧ ಕಪ್ ಆಗುವಷ್ಟು ತೆಂಗಿನಕಾಯಿ ತುರಿ, ಒಂದು ಟೊಮೆಟೊ, ಒಂದು ಈರುಳ್ಳಿ, ಕಟ್ ಮಾಡಿರೋವಂಥ ಕೊತ್ತಂಬರಿ ಸೊಪ್ಪು. ಇದ್ರ ಜೊತೆಗೆ ನಿಮಗೆ ನಿಮ್ಮ ಹತ್ರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಇದ್ದರೆ ಅದನ್ನೇ ಹಾಕಿ, ಇಲ್ಲಾಂದರೆ ಒಂದು 5ರಿಂದ 6 ಎಸಳಷ್ಟು ಬೆಳ್ಳುಳ್ಳಿ, ಒಂದು ಅರ್ಧ ಇಂಚಷ್ಟು ಶುಂಠಿ ಹಾಕಿ, ಹುಣಸೆ ಹಣ್ಣನ್ನು ಹಾಕಿ. ಹುಣಸೆ ಹಣ್ಣು ಬೇಡ ಅನ್ನೋರಾದರೆ ಇನ್ನೊಂದು ಟೊಮೆಟೊನ ಎಕ್ಸ್ಟ್ರಾ ಹಾಕಿ. ಇವಾಗ ಖಾರ ಪುಡಿ ಹಾಕೋದು ಬೇಡ. ಸೊ 1 ಸ್ಪೂನಷ್ಟು ಸಾಂಬಾರು ಪೌಡರ್ ಮತ್ತು 1 ಸ್ಪೂನಷ್ಟು ಗರಂ ಮಸಾಲ ಹಾಕಿ. ನೀರನ್ನು ಕಮ್ಮಿ ಹಾಕೊಳ್ಳಿ, ಜಾಸ್ತಿ ಹಾಕಕ್ಕೆ ಹೋಗಬೇಡಿ. ಇದಕ್ಕೊಂದು ಅರ್ಧ ಸ್ಪೂನಷ್ಟು ಉಪ್ಪನ್ನು ಹಾಕ್ಬಿಟ್ಟು ಗಟ್ಟಿಯಾಗಿ ಮಸಾಲಾನ ರುಬ್ಕೊಂಡು ಈ ಥರ ನುಣ್ಣಗಿರಲಿ, ತುಂಬ ತೆಳುಗೆ ಮಸಾಲ ರುಬ್ಕೊಳ್ಳೋಕೆ ಹೋಗಬೇಡಿ. ಸೊ ಈ ಥರ ರುಬ್ಕೊಂಡಾದಮೇಲೆ ಒಂದು ಫ್ರೈಯಿಂಗ್ ಪ್ಯಾನ್ಗೆ, ಇದು ennegayi badanekayi ಆಗಿರೋದ್ರಿಂದ ನಮ್ಗೆ ಇದಕ್ಕೆ ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಸೊ ಒಂದು ಅರ್ಧ ಬೌಲಷ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕ್ಬಿಟ್ಟು, ಸಾಸಿವೆ ಸಿಡಿದ ಮೇಲೆ ಒಂದು 2 ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ. ಇದ್ರ ಜೊತೆಗೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ, ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿ ಇದ್ರ ಜೊತೆಗೇ 1 ಸ್ಪೂನಷ್ಟು ನಾನು ಖಾರ ಪುಡಿ ಹಾಕ್ತಿದ್ದೀನಿ. ನಿಮಗೆ ಖಾರ ಪುಡಿ ಇನ್ನೊಂದು ಸ್ವಲ್ಪ ಜಾಸ್ತಿ ಕಮ್ಮಿ ಬೇಕಿದ್ದರೆ ನೋಡ್ಕೊಂಡು ಹಾಕ್ಕೊಳ್ಳಿ. ಸೊ ಇದಿಷ್ಟು ಹಾಕಿ 1 ನಿಮಿಷ ನೀಟಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಬದನೆಕಾಯಿನ ಈ ಥರ 4 ಪೀಸಾಗಿ ಕಟ್ ಮಾಡಿ ಇಟ್ಕೊಂಡು ಅದನ್ನು ಒಂದು ಸ್ವಲ್ಪ ಹೊತ್ತು ನೀರಲ್ಲಿ ನೆನೆಸಿದ್ದೆ. ಮತ್ತು ಇದು ಇದ್ರೊಳಗಡೆ ಹುಳ ಇರೋದ್ರಿಂದ ಕಟ್ ಮಾಡುವಾಗ ನೋಡಿಕೊಂಡು ಕ್ಲೀನ್ ಮಾಡ್ಕೊಳ್ಳಿ. ಸೊ ಕೆಲವ್ರು ಏನು ಮಾಡ್ತಾರೆ ಅಂತ ಅಂದರೆ ಈರುಳ್ಳಿ ಕರ್ಬೇವಿನ ಸೊಪ್ಪನ್ನು ಹಾಕೋಕ್ಕೂ ಮುಂಚೆನೇ ಸಾಸಿವೆ ಸಿಡಿದ ಮೇಲೆ ಡೈರೆಕ್ಟಾಗಿ ಬದನೆಕಾಯಿನ ಹಾಕಿ ಅದಾದಮೇಲೆ ಈರುಳ್ಳಿ ಹಾಕ್ತಾರೆ. ಆ ಥರನೂ ಮಾಡ್ಬೋದು. ಬಟ್ ಆ ಥರ ಮಾಡಿದರೆ ಏನಾಗುತ್ತೆ ಅಂದರೆ ನೀರಲ್ಲಿ ವಾಶ್ ಮಾಡಿರ್ತೀವಲ್ಲ, ಸೊ ಎಣ್ಣೆಲಿ ಹಾಕಿದ ತಕ್ಷಣ ನಮಗೆ ಅದು ತುಂಬ ಜೋರಾಗಿ ಸಿಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಬಿಗಿನರ್ಸ್ ಆದರೆ ಈ ಸ್ಟೆಪ್ಸ್ನೇ ಅವಾಯ್ಡ್ ಮಾಡಿ. ಇದು ಸ್ವಲ್ಪ ಈರುಳ್ಳಿ ಮತ್ತು ಬದನೆಕಾಯಿ ಬೇಯೋದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು 5 ನಿಮಿಷ ಈ ಥರ ಹುರ್ಕೊಂಡ್ರೆ ಸಾಕು. ನಿಮ್ಗೆ ಅಲ್ಲಿ ಕಲರ್ ಚೇಂಜ್ ಆಗಿರೋದು ವೀಡಿಯೋದಲ್ಲಿ ಕಾಣಿಸ್ತಿದೆ. ಸೊ ಈ ಥರ ಕಲರ್ ಚೇಂಜ್ ಆದಮೇಲೆ ನಾವು ರೆಡಿ ಮಾಡ್ಕೊಂಡಿರೋ ಮಸಾಲೆನ ಇದಕ್ಕೆ ಹಾಕೊಳ್ಳಿ. ನೀವಿದು ಮಸಾಲೆನ ತಿಕ್ಕಾಗಿ ರುಬ್ಕೊಂಡಿರ್ತೀರ ಅಲ್ವಾ, ಇದಕ್ಕೆ ಒಂದು ಲೋಟದಷ್ಟು ನೀರು ಹಾಕಿ. ಯಾಕಂದರೆ ನಮಗಿದು ಒಂದು 15ರಿಂದ 20 ನಿಮಿಷ ನಾವು ಚೆನ್ನಾಗಿ ಕುದಿಸ್ಬೇಕಾಗುತ್ತೆ. ಬದನೆಕಾಯಿ ಬೇಯೋಕೆ ಅಷ್ಟೊತ್ತು ಟೈಮ್ ತೊಗೊಳುತ್ತೆ. ಸೊ ಅದನ್ನು ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಯಾಕಂದರೆ ಇದು ಮಸಾಲೆ ಕಂಪ್ಲೀಟಾಗಿ ರೆಡಿ ಆದಮೇಲೆ ತುಂಬ ತೆಳುಗಿದ್ರೆ ಚೆನ್ನಾಗಿರಲ್ಲ, ಗಟ್ಟಿಯಾಗಿರಬೇಕು. ಸೊ ಅದನ್ನ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಆವಾಗವಾಗ ನೀವು ಕೈ ಆಡಿಸ್ತೀರಿ, ಯಾಕಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಬದನೆಕಾಯಿನ ಕಟ್ ಮಾಡಿಬಿಟ್ಟು ಮಸಾಲೆ ಐಟಮ್ಸ್ನ ಅದ್ರೊಳಗಡೆ ಸ್ಟಫ್ ಮಾಡಿ ಕೂಡ ಮಾಡ್ತಾರೆ. ಬಟ್ ಅದು ಸ್ವಲ್ಪ ಕಷ್ಟ, ಇದು ಈಸಿಯಾಗಿ ಮಾಡ್ಬೋದು. ಸೊ ಈ ಥರ ಒಂದ್ಸಲ ಮಾಡಿ ನೋಡಿ. ಒಂದು 20 ನಿಮಿಷದಲ್ಲಿ ನೀವು ಆ ಬದನೆಕಾಯಿ ಬೆಂದಿರೋದು ನಿಮಗೆ ಗೊತ್ತಾಗುತ್ತೆ. ಮತ್ತು ಅದು ಬೆಂದು ನಿಮಗೆ ಮಸಾಲೆನೂ ಸಾಫ್ಟು ಮತ್ತು ಕ್ರೀಮಿಯಾಗಿದ್ದಾಗ ನೀವು ಗ್ಯಾಸ್ನ ಆಫ್ ಮಾಡ್ಕೊಳ್ಳಿ. ಸೊ ನೀವು ಈ ಬದನೆಕಾಯಿನ ಚಪಾತಿ ಜೊತೆ, ರೈಸ್ ಜೊತೆ, ರೊಟ್ಟಿ ಜೊತೆ, ಯಾವುದ್ರ ಜೊತೆನಾದರೂ ತಿನ್ಬೋದು. ಸೊ ಈ ರೆಸಿಪಿ ಇಷ್ಟ ಆಯಿತು ಅಂದ್ಕೊಂಡಿದ್ದೀವಿ. Thank you so much for watching our video.